ಎಲ್ಲ ಆತ್ಮೀಯ ವೀಕ್ಷಕರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು SSLC ಬೋರ್ಡ್ನವರು ಬಿಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ 1ರ ರಸಾಯನಶಾಸ್ತ್ರದ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡೋಣ. ಇಲ್ಲಿ ಮೊದಲನೆಯ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವ ಕ್ರಿಯೆ ಯಾವ ರೀತಿಯ ಕ್ರಿಯೆ ಅಂತ ಕೇಳ್ಯಾರ. ಇಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು ವಿಭಜನೆ ಆಗಬೇಕು ಅಂತಂದ್ರೆ ಇಲ್ಲಿ ಶಕ್ತಿಯ ಹೀರಿಕೆ ಆಕತಿ. ಸೊ ಶಕ್ತಿಯ ಹೀರಿಕೆ ಉಂಟಾಗೋದ್ರಿಂದ ಈ ಕ್ರಿಯೆ ಅಂತರ್ ಉಷ್ಣಕ ಕ್ರಿಯೆ ಆಗಿರ್ತತಿ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಅಲ್ಕೀನನ ಐದನೇ ಸದಸ್ಯನಲ್ಲಿ ಇರುವಂತಹ ಕಾರ್ಬನ್ ಮತ್ತು ಹೈಡ್ರೋಜನ್ಗಳ ಸಂಖ್ಯೆಯನ್ನು ಕೇಳ್ಯಾರ. ಇಲ್ಲಿ ಪ್ರಶ್ನೆ ಬಹಳ ಸುಲಭ ಅನಿಸಿದ್ರೂ ಕೂಡ ಮಕ್ಕಳಿಗೆ ಬಹಳ ಗೊಂದಲವನ್ನುಂಟು ಮಾಡುವಂತಹ ಪ್ರಶ್ನೆ ಇದು. ಸೊ ಎಲ್ಲ ಮಕ್ಕಳು ಏನು ಮಾಡಿರ್ತಾರಪ್ಪ ಅಂತಂದ್ರೆ 1ರಿಂದ 10ರವರೆಗೆ mono, di, tri, tetra, penta ಈ ರೀತಿಯಾಗಿ ಮಕ್ಕಳು ನೆನಪಿನಿಟ್ಟಿರ್ತಾರೆ. ಇಲ್ಲಿ ಅಲ್ಕೀನ್ಗಳ ಐದನೇ ಸದಸ್ಯ ಅಂತಂದಾಗ ಬಹಳಷ್ಟು ಜನ ಏನು ಮಾಡ್ತಾರೆ ಅಂತಂದ್ರೆ 5 ಅಂತಂದ್ರೆ ಪೆಂಟು, ಇದು ಅಲ್ಕೀನ್ ಆಗಿರೋದ್ರಿಂದ ಪೆಂಟೀನ್ ಆಕತಿ ಅನ್ನುವಂಥ ಭಾವನೆಯಿಂದ ಅದನ್ನು ವಿಚಾರ ಮಾಡ್ತಾರೆ. ಮತ್ತು ಅಲ್ಕೀನ್ಗಳ ಸಾಮಾನ್ಯ ಸೂತ್ರ ಏನೈತಿ, CnH2n ಐತಿ. ಹಂಗಾರಿಲ್ಲಿ ಪೆಂಟ್ ಅಂದ್ರೆ 5, ಹಂಗಾರಿಲ್ಲಿ ಸಿಗಳ ಎನ್ ಇದ್ರೆ ಎಚ್ಗಳನ್ನ 2n ಮಾಡ್ರಿ ಅಂತ ನಮಗೆ ಸೂತ್ರ ಹೇಳತತಿ. ಅಂದ್ರೆ ಸಿಗಳ ಸಂಖ್ಯೆ ಎಷ್ಟೈತಿ ಅದನ್ನ ಡಬಲ್ ಮಾಡ್ರಿ ಅಂತ ಹೇಳತತಿ. ಸೊ ಬಹಳಷ್ಟು ಮಕ್ಕಳು ಏನು ಮಾಡ್ತಾರಂತಂದ್ರೆ ಪೆಂಟ್ ಅಂದ್ರೆ 5, ಹಾಗಾದ್ರೆ ಸಿಗಳು 5 ಅದು, ಎಚ್ಗಳು ಸೂತ್ರದ ಪ್ರಕಾರ ಡಬಲ್ ಮಾಡಬೇಕು, 10 ಆಕಾವಂತ ಬರೀತಾರೆ. ಸೊ ಇದು ಪ್ರಶ್ನೆ ಸುಲಭ ಅನಿಸಿದ್ರು ಕೂಡ ಬಹಳ ಗೊಂದಲ ಉಂಟು ಮಾಡ್ತತಿ. ಮಕ್ಕಳಿಗೆ ನೆನಪಿಡ್ರಿ, ಐದನೇ ಸದಸ್ಯನ ಹೆಸರು ಕೇಳ್ಯಾನವ, ಐದನೇ ಸದಸ್ಯನಾಗಿರುವಂಥ ಕಾರ್ಬನ್ ಹೈಡ್ರೋಜನ್ ಕೇಳ್ಯಾನ. ಹಂಗಾರ ನಮ್ಮ ಅಲ್ಕೀನೊಳಗ ನಮ್ಮ ಮೊದಲನೇ ಸದಸ್ಯ ಯಾರು ನೋಡ್ರಿ. ಯಾಕಂದ್ರೆ ಅಲ್ಕೀನ್ ಅಂತಂದ್ರೆ ಎರಡು ಕಾರ್ಬನ್ ಪರಮಾಣುಗಳ ಮಧ್ಯೆ ದ್ವಿಬಂಧ ಬರಬೇಕು. ಹೀಗಾಗಿ ಮೊದಲ ಸದಸ್ಯ ಮಿಥೀನ್ ಆಗುದಿಲ್ಲ. ಹಂಗಾರೆ ಮೊದಲ ಸದಸ್ಯ ಯಾರಪ್ಪ ಅಂದ್ರೆ ಮೊದಲ ಸದಸ್ಯ ಇಥೀನು, ಎರಡನೇ ಸದಸ್ಯ ಪ್ರೊಪೀನು, ಮೂರನೇ ಸದಸ್ಯ ಬ್ಯೂಟೀನು, ಪೆಂಟೀನು, ಹೆಕ್ಸೀನ್. ಸೊ ಐದನೇ ಸದಸ್ಯ ಯಾರು ಅಂತಂದ್ರೆ ಇಲ್ಲಿ ಹೆಕ್ಸೀನ್ ಆಗಿರ್ತೈತಿ. ಸೊ ಐದನೇ ಸದಸ್ಯ ಹೆಕ್ಸೀನ್ ಅಂತಂದಾಗ, ಸೊ ಹೆಕ್ಸ್ ಅಂತಂದ್ರೆ ಕಲಿತೀರಿ, ಹೆಕ್ಸ್ ಅಂತಂದ್ರೆ 6. ಸೊ 6 ಅಂತಾಗ ಸಿಗಳು 6 ಅದಾವ, ಎಚ್ಗಳು ಅಲ್ಕೀನ್ ಅಂದಾಗ 2n ಮಾಡಬೇಕು, ಅಂದ್ರೆ ಡಬಲ್ ಮಾಡಬೇಕು. ಹಾಗಾಗಿ ಹೈಡ್ರೋಜನ್ಗಳ ಸಂಖ್ಯೆ ಎಷ್ಟಾಕತಿ ಇಲ್ಲಿ 6 ಆಕತಿ. ಸೊ ಈ ಕಾರಣದಿಂದಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಇಲ್ಲಿ 6 ಮತ್ತು 12, ಆಪ್ಷನ್ ಸಿ ಸರಿಯಾದ ಉತ್ತರ ಆಕತಿ, 6 ಮತ್ತು 12. ಇನ್ನು ಕಾರ್ಬನ್ ತನ್ನ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುವಂತಹ ಕ್ರಿಯೆ. ಇದು ಸುಲಭವಾಗಿ ಎಲ್ಲರೂ ಬರೀತೀರಿ. ಸೊ ಕಾರ್ಬನ್ ತನ್ನ ಪರಮಾಣುಗಳೊಂದಿಗೆ ಉದ್ದ ಸರಪಳಿ ರಚನೆ ಉಂಟು ಮಾಡಿ ಬೃಹತ್ ಪರಮಾಣುಗಳಾದ್ರೆ ಅದಕ್ಕೆ ಕೆಟನೀಕರಣ ಅಂತ ಕರೀತಾರೆ. ಸೊ ನೀವು ಭೌತಶಾಸ್ತ್ರದ ವಿಶ್ಲೇಷಣೆ ನೋಡಿದಿರಿ. ಸೊ ಇಂತಲ್ಲಿ ನೀವೇನು ಮಾಡ್ಬೇಕಂದ್ರೆ ಕಾರ್ಬನ್ ಒಳಗೆ ಇಲ್ಲಿ ಅಣುಸೂತ್ರಗಳು, ರಚನಾ ಸೂತ್ರಗಳು, ಅಲ್ಕೇನ್, ಅಲ್ಕೀನ್, ಅಲ್ಕೈನ್, ಸೈಕ್ಲೋ ಅಲ್ಕೇನ್ಗಳು, ಬೆಂಝೀನ್ನ ರಚನಾ ಸೂತ್ರ, ಜೊತೆಗೆ ಇಲ್ಲಿ ಬರುವಂತಹ ಪ್ರಮುಖ ಸಂಗತಿಗಳು ಕೆಟನೀಕರಣ, ಸಮಾಂಗತೆ, ಐಸೋಮರ್ಗಳು, ಜೊತೆಗೆ ಆದೇಶನ ಕ್ರಿಯೆ, ಇವೆಲ್ಲ ಸಂಗತಿಗಳನ್ನು ನೀವು ಒಂದು ನೋಟ್ ಮಾಡಿಕೊಂಡು ಎಲ್ಲ ಸಂಗತಿಗಳನ್ನ ನೆನಪಿಟ್ಕೋಬೇಕು ನೀವು. ಸುಲಭ ಪ್ರಶ್ನೆಗಳು ಇದರಿಂದ ಬರ್ತಾವ. ನಂತರ ಇಲ್ಲಿ ಮುಂದಿನ ಪ್ರಶ್ನೆ, ಕಮಟುವಿಕೆಯನ್ನು ಹೇಗೆ ತಡೆಗಟ್ಟಲಾಗುತ್ತದೆ ಅಂತೈತಿ. ಸೊ ಇಲ್ಲಿ ಕಮಟುವಿಕೆಯನ್ನು ತಡೆಗಟ್ಟಬೇಕಂದ್ರೆ ನೀವೆಲ್ಲ ಕಲಿತೀರಿ, ಗಾಳಿ ಪ್ರವೇಶಿಸದ ಹಾಗೆ ನಾವೇನು ಮಾಡಬೇಕು, ಆಹಾರವನ್ನು ಪ್ಯಾಕ್ ಮಾಡಬೇಕು, ಅಥವಾ ನೈಟ್ರೋಜನ್ ಅನಿಲವನ್ನು ಅದರಲ್ಲಿ ತುಂಬಬೇಕು, ಅಥವಾ ಪ್ರತಿ ಉತ್ಕರ್ಷಣ ಕಾರ್ಯಗಳನ್ನು ಬಳಸಿ ನಾವು ಕಮಟುಕೆಯನ್ನು ತಡೆಗಟ್ಟಬಹುದು. ಇನ್ನು ಆಮ್ಲ ಶಾಮಕದ pH ಮೌಲ್ಯ 7 ಅಂತ ಕೇಳ್ಯಾರ, ಕಾರಣ ಕೊಡಿ ಅಂತಂದ್ರೆ ಸುಲಭ ಕಾರಣ ಏನಪ್ಪ ಅಂದ್ರೆ ಆಮ್ಲ ಶಾಮಕಗಳು ಏನು ಮಾಡ್ತಾವ, ಜಠರದ ಹೆಚ್ಚುವರಿ ಒಂದು ಆಮ್ಲವನ್ನು ತಟಸ್ಥ ಮಾಡ್ತಾವ. ಇದಕ್ಕೆ ಆನ್ಸರ್ ಏನು ಬರೀರಿ, ಆಮ್ಲ ಶಾಮಕ ಪ್ರತ್ಯಾಮ್ಲೀಯ ದ್ರಾವಣವಾಗಿದೆ, ಆದ್ದರಿಂದ ಇದರ pH ಮೌಲ್ಯ 7ಕ್ಕಿಂತ ಹೆಚ್ಚಾಗಿದೆ ಅನ್ನುವಂಥ ಉತ್ತರವನ್ನು ನೀವು ಬರೀಬೇಕು. ಇನ್ನು ಎಥೆನಾಲನ್ನು ಎಥೆನಾಯಿಕ್ ಆಮ್ಲವನ್ನಾಗಿ ಪರಿವರ್ತಿಸುವುದನ್ನು ಉತ್ಕರ್ಷಣ ಕ್ರಿಯೆ ಎನ್ನುತ್ತಾರೆ ಏಕೆ ಅಂತ ಕೇಳಿದಾರೆ ಇಲ್ಲಿ ಮಕ್ಕಳು. ಇಲ್ಲಿ ನೋಡ್ರಿ, ನಿಮಗೆ ಇಲ್ಲಿ ಉತ್ಕರ್ಷಣೆ ಯಾಕೆ ಅಂತಾರು ಅಂತ ಕೇಳ್ಯಾರ. ಹಂಗಾರೆ ಉತ್ಕರ್ಷಣೆ ಅಂತಾರು ಅಂತಂದ್ರೆ ನೀವೇನು ಕಲಿತೀರಿ, ಒಂದು ವಸ್ತು ಅಥವಾ ಒಂದು ಸಂಯುಕ್ತವು ಆಮ್ಲಜನಕವನ್ನು ಪಡೆದುಕೊಂಡರೆ ಅದಕ್ಕೆ ಉತ್ಕರ್ಷಣೆ ಅಂತ ಹೇಳಿರಿ. ಹಂಗಾರೆ ಆಮ್ಲಜನಕವನ್ನು ಪಡೆದುಕೊಂಡರೆ ಉತ್ಕರ್ಷಣೆ ಅಂತೀರಿ ಅಂದಮೇಲೆ ಇಲ್ಲಿ ಎಥೆನಾಲ್ ಎಥೆನೋಯಿಕ್ ಆಮ್ಲ ಆಗೈತಿ, ಅದಕ್ಕೆ ಉತ್ಕರ್ಷಣೆ ಅನ್ನತ್ತೇವ ಅಂತಂದ್ರೆ ನೀವು ಸುಲಭವಾಗಿ ಒಂದು ನಿಮ್ಮ ಲಾಜಿಕ್ ಯೂಸ್ ಮಾಡಿ ಏನು ಬರಿಬೋದು, ಎಥೆನಾಲನ್ನು ಎಥೆನಾಯಿಕ್ ಆಮ್ಲವನ್ನು ಮಾಡುವಾಗ ಅದು ಆಮ್ಲಜನಕವನ್ನು ಪಡೆದುಕೊಳ್ಳುತ್ತದೆ, ಆದ್ದರಿಂದ ಅದು ಉತ್ಕರ್ಷಣ ಕ್ರಿಯೆ ಆಗಿದೆ ಅಂತೇಳಿ ನೀವು ಉತ್ತರವನ್ನು ಬರಿಬೇಕು. ಇನ್ನು ರಚನಾ ಸಮಾಂಗಿಗಳು ಎಂದರೇನು, ಬ್ಯೂಟೇನಿನ ರಚನಾ ಸಮಾಂಗಿಗಳನ್ನು ಬರೆಯಿರಿ ಅಂತ ಹೇಳ್ಯಾರ. ಇಲ್ಲಿ ಈ ಪ್ರಶ್ನೆ ಹಲವಾರು ಬಾರಿ ಪರೀಕ್ಷೆಗೆ ಬಿದ್ದತಿ. ಸೊ ರಚನಾ ಸಮಾಂಗಿಗಳು ಅಂದ್ರೆ ನೋಡ್ರಂಗಾರ, ಅನುಸೂತ್ರ ಒಂದೇ ಆಗಿದ್ದು ರಚನಾ ಸೂತ್ರ ಬೇರೆ ಬೇರೆ ಆಗಿದ್ದರೆ, ಇಲ್ಲಿ ನೋಡ್ರಂಗಾರ ಇವೆರಡೇ ಸಂಗತಿ, ಅನುಸೂತ್ರ ಒಂದೇ ಆಗಿದ್ದು ರಚನಾ ಸೂತ್ರ ಬೇರೆ ಬೇರೆ ಆಗಿದ್ದರೆ ಅವುಗಳಿಗೆ ರಚನಾ ಸಮಾಂಗಿಗಳು ಅಂತ ಹೇಳಿ ಕರೀತಾರೆ. ಈ ವಿದ್ಯಮಾನಕ್ಕನ್ನು ನಾವು ಸಮಾಂಗತೆ ಅಂತ ಹೇಳ್ತೀವಿ. ಆದರೆ ಸಮಾಂಗತೆಯನ್ನು ಕೇಳಿಲ್ಲವ, ಸಮಾಂಗಿಗಳು ಅಂತ ಕೇಳ್ಯಾನ. ಅದಕ್ಕೆ ಅನುಸೂತ್ರ ಒಂದೇ ಆಗಿದ್ದು ರಚನಾ ಸೂತ್ರ ಬೇರೆ ಬೇರೆ ಆಗಿದ್ದರೆ ಅವುಗಳಿಗೆ ಸಮಾಂಗಿಗಳು ಎನ್ನುವರು ಅನ್ನುವಂಥ ಉತ್ತರ ಬರೀಬೇಕು. ಇಲ್ಲಿ ಉದಾಹರಣೆ ಕೊಡಿ ಅಂದನ್ರಿ. ಇಲ್ಲಿ ಎನ್ ಬ್ಯೂಟೇನ್ ಮತ್ತು ಐಸೋ ಬ್ಯೂಟೇನ್ ಎಕ್ಸಾಂಪಲ್ ಕೊಡ್ರಿ. ಸೊ ಇದು ನಾರ್ಮಲ್ ಬ್ಯೂಟೇನ್ ರೀ. ಸೊ ಎನ್ ಬ್ಯೂಟೇನ್. ಸೊ ಈ ರೀತಿ ಮಾಡಿ ನೀವು ಎನ್ ಬ್ಯೂಟೇನ್ ತೆಗಿಬೇಕು. ಇನ್ನು ಐಸೋ ಬ್ಯೂಟೇನ್ದಾಗ ಒಂದು ಕವಲು ಸರಪಣಿಯನ್ನು ತೆಗೆದು ಸರಿಯಾಗಿ ವೆಲೆನ್ಸಿಗಳನ್ನು 4 4 ಕರೆಕ್ಟಾಗಿ ನೀವು ಬರೆದು ಹೈಡ್ರೋಜನನ್ನು ಅಲ್ಲಿ ಬರೆದು ಬಿಟ್ರೆ ಇದಕ್ಕೆ 2 ಅಂಕಗಳ ಸುಲಭವಾಗಿ ತಮಗೆ ಬೀಳ್ತಾವ. ಸೊ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಸೊ ಈ ಪ್ರಶ್ನೆಯನ್ನು ಲಕ್ಷ್ಯ ಕೊಟ್ಟು ನೀವು ನೋಡ್ಕೊಳ್ರಿ. ಇನ್ನು ಕ್ರಿಯಾ ಗುಂಪು ಎಂದರೇನು ಅಂತ ಕೇಳ್ಯಾರ ಅಥವಾ ಪ್ರಶ್ನೆ. ಸೊ ಕ್ರಿಯಾ ಗುಂಪು ಎಂದರೆ ಅಂತಂದ್ರೆ ಹೈಡ್ರೋಕಾರ್ಬನ್ಗಳಿಗೆ ವಿಶೇಷ ಗುಣ ಕೊಡುವ ಪರಮಾಣು ಅಥವಾ ಪರಮಾಣುಗಳ ಗುಂಪಿಗೆ ನಾವು ಕ್ರಿಯಾ ಗುಂಪು ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಕ್ರಿಯಾ ಗುಂಪು ಅಂದಾಗ ಇಲ್ಲಿ ಎರಡು ಕ್ರಿಯಾ ಗುಂಪುಗಳ ಒಂದು ಇದನ್ನು ಕೇಳೋಣ. ಕ್ರಿಯಾ ಗುಂಪು ಪ್ರೊಪೆನಾಲ್ ಕೇಳ್ಯಾನ ಮತ್ತು ಪ್ರೊಪೆನಾಲ್ ಕೇಳ್ಯಾನ. ಪ್ರೊಪೆನಾಲ್ ಮತ್ತು ಪ್ರೊಪೆನಾಲ್ ಒಳಗೆ ಯಾವ ಕ್ರಿಯಾ ಗುಂಪು ಐತಿ ಅಂತ ಹೇಳ್ಯಾನ. ಮಕ್ಕಳೇ, ಇಲ್ಲಿ ಎಲ್ಲ ಕ್ರಿಯಾ ಗುಂಪುಗಳು ಅಂದ್ರೆ ನಮಗೆ CHO ಅಂತ ಬಿತ್ತು ಅಂತಂದ್ರೆ, ಸೊ CHO ಇದು ನಮಗೇನಾಕತ್ರಿ, ಇದು ಪ್ರೊಪೆನಾಲ್ ಅಂದರೆ ಆಲ್ಡಿಹೈಡ್ ಆಕತಿ. C double bond O ಇದು ಕೀಟೋನ್ ಆಕತಿ. C double bond O single bond OH ಇದು ಕಾರ್ಬಾಕ್ಸಿಲಿಕ್ ಆಸಿಡ್ ಆಕತಿ. OH ಇದು ಅಲ್ಕೋಹಾಲ್ ಗುಂಪು ಆಕತಿ. ಸೊ ಇಲ್ಲಿ ಏನು ನಿಮಗೆ ನಾಲ್ಕೈದು ಕ್ರಿಯಾ ಗುಂಪು ಬರ್ತಾವ. ಸೊ ಪ್ರತಿ ಕ್ರಿಯಾ ಗುಂಪು ಮತ್ತು ಅದಕ್ಕೆ ಯಾವ ಪ್ರತ್ಯಯವನ್ನು ಹಚ್ತೀರಿ, ಆ ಪ್ರತ್ಯಯವನ್ನು ನೋಡೋದು, ಆ ಪ್ರತ್ಯಯ ಇಂಪಾರ್ಟೆಂಟ್ ಭಾಳ ರೀ. ಸೊ ಕ್ರಿಯಾ ಗುಂಪನ್ನು ಒಂದು ಲಿಸ್ಟ್ ಔಟ್ ಮಾಡಿಕೊಂಡು ಅವುಗಳನ್ನು ನೀವು ನೆನಪು. ಇಲ್ಲಿ 20ನೇ ಪ್ರಶ್ನೆ ಬಹಳ ಸುಲಭವಾದಂಥ ಪ್ರಶ್ನೆಯನ್ನು ಕೇಳ್ಯಾರ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸ್ವಭಾವ ಪತ್ತೆ ಹಚ್ಚಲಿಕ್ಕೆ ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಾಯಕಾರಿಯಾಗ್ಯಾವ ಅನ್ನುವಂಥ ಪ್ರಶ್ನೆ ಕೇಳ್ಯಾರ. ಇಲ್ಲಿ ಆಮ್ಲದಲ್ಲಿ ನಾವು ನೀಲಿ ಲಿಟ್ಮಸ್ ಹಾಕಿದರೆ ಅದು ಕೆಂಪು ಬಣ್ಣಕ್ಕೆ ತಿರುಗ್ತೈತಿ. ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ಸನ್ನು ಹಾಕಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗೋದ್ರಿಂದ ಸುಲಭವಾಗಿ ನಮಗೇನು ಗುರ್ತಾಕತಿ ಅಂತಂದ್ರೆ ಯಾವುದು ಆಮ್ಲ ಮತ್ತು ಯಾವುದು ಪ್ರತ್ಯಾಮ್ಲ ಅನ್ನುವಂಥ ಸಂಗತಿಯನ್ನು ಲಿಟ್ಮಸ್ ಕಾಗದದಿಂದ ನಾವು ಪತ್ತೆಯನ್ನು ಹಚ್ಚಬಹುದು. ಸೊ ಸುಲಭವಾದ ಪ್ರಶ್ನೆಯನ್ನು ಇಲ್ಲಿ ಕೇಳಿದ್ದಾರೆ. ಇನ್ನು 21ನೇ ಪ್ರಶ್ನೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ವ್ಯತ್ಯಾಸವನ್ನು ಬರೀ ಅಂತಂದಾರ. ಸೊ ಇಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಮಧ್ಯೆ ಏಕಬಂಧ ಐತಿ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಮಧ್ಯೆ ದ್ವಿಬಂಧ ಮತ್ತು ತ್ರಿಬಂಧ ಅದಾವು ಅನ್ನುವಂಥದ್ದು ಒಂದನೇ ವ್ಯತ್ಯಾಸ ಬರೆದಾರೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ರಾಸಾಯನಿಕವಾಗಿ ಸ್ಥಿರ ಆಗಿದಾವ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಇಲ್ಲಿ ಅಸ್ಥಿರ ಆಗಿದಾವ ಅನ್ನುವಂಥದ್ದು ನೀವು ಎರಡನೇ ಸಂಗತಿಯನ್ನು ಬರಿಬಹುದು. ಅದೇ ರೀತಿಯಾಗಿ ಇನ್ನು ಮತ್ತೆ ವ್ಯತ್ಯಾಸಗಳನ್ನ ಏನು ಬರಿಬಹುದು ಅಂತಂದ್ರೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಉರಿಸಿದಾಗ ಅವು ಸ್ವಚ್ಛವಾಗಿ ಉರಿತಾವ. ಆದ್ರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಇವು ಕಪ್ಪು ಹೊಗೆಯನ್ನು ಉಂಟು ಮಾಡ್ತಾವ. ಸೊ ಪರ್ಯಾಪ್ತಗಳು ಸ್ವಚ್ಛ ಇಂಧನಗಳು, ಅಪರ್ಯಾಪ್ತಗಳು ಇವು ಕಾರ್ಬನ್ ಅಂಶಗಳನ್ನು ಬಿಡೋದ್ರಿಂದ ಇವು ಕಪ್ಪನೆ ಹೊಗೆಯನ್ನು ಉಂಟು ಮಾಡ್ತಾವ. ಅದೇ ರೀತಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ನಾವು ಏನು ಕರಿಬಹುದ್ರಿ, ಇವುಗಳನ್ನು ಅಲ್ಕೇನ್ ಅಂತ ಕರಿತೀವಿ. ಆಮೇಲೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಅಲ್ಕೀನ್ ಮತ್ತು ಅಲ್ಕೈನ್ ಅಂತ ಕರಿತೀವಿ ಅನ್ನುವಂಥ ನಾಲ್ಕು ವ್ಯತ್ಯಾಸಗಳನ್ನು ಸುಲಭವಾಗಿ ನೆನಪಿನಾಗಿಟ್ಟುಕೊಂಡು ನೀವು ಬರಿಬಹುದು. ನಾವು ಚಿತ್ರವನ್ನು ಕೇಳೋಣ. ಲೋಹದ ಮೇಲೆ ಹಬೆಯ ವರ್ತನೆಯ ಚಿತ್ರವನ್ನು ಕೇಳೋಣ. ಸೊ ಸುಲಭವಾದ ಚಿತ್ರ ಐತಿ. ಸೊ ಚಿತ್ರಗಳ ಪಟ್ಟಿಯನ್ನು ನಿಮ್ಮ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರು ತಮಗೆ ನೀಡಿದಾರ. ಸೊ ದಿನಕ್ಕೆ ಒಂದು ಚಿತ್ರದಂತೆ ಆ ಎಲ್ಲ ಚಿತ್ರಗಳನ್ನು ಪ್ರಾಕ್ಟೀಸ್ ಮಾಡಿದ್ದೇ ಅದರ 12 ಅಂಕಗಳು ನಿಮಗೆ ಸುಲಭವಾಗಿ ಸಿಗ್ತಾವೆ. ಇನ್ನು 23ನೇ ಪ್ರಶ್ನೆ, ರಾಸಾಯನಿಕ ಸಮೀಕರಣಗಳನ್ನು ಬರೆದು ಸರಿದೂಗಿಸಿ ಅಂತ ಕೇಳ್ಯಾರ. ಸೊ ಇಲ್ಲಿ ನಮಗೆ ರಾಸಾಯನಿಕ ಸಮೀಕರಣ ಬರೆಯೋದು ಮತ್ತು ಸರಿದೂಗಿಸೋದು ಇವು ಭಾಳ ಇಂಪಾರ್ಟೆಂಟ್ ರೀ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ. ಸೊ ಒಂದನೇ ಒಂದು ಸಮೀಕರಣ ಕೇಳ್ಯಾರ, ನೈಸರ್ಗಿಕ ಅನಿಲದ ದಹನ ಅಂತ ಕೇಳ್ಯಾರ. ಸೊ ನೈಸರ್ಗಿಕ ಅನಿಲ ಅಂತಾಗ ನಾವು ಬರಿತೇವ್ರಿ, ನೈಸರ್ಗಿಕ ಅನಿಲ CH4, ಸರಳ ಹೈಡ್ರೋಕಾರ್ಬನ್ನು, ಇದನ್ನು ಬರ್ಕೋತೇವೆ ನಾವು. ದಹನ ಅಂದಾಗ ಮಕ್ಕಳು ನೆನಪಿಡ್ರಿ, ದಹನ ಅಂದಾಗ ಯಾವಾಗಿರ್ಲು ನೀವು ದಹನ ಅಂದಾಗ ಆಮ್ಲಜನಕದೊಂದಿಗೆ ವರ್ತನೆ ಅಂತ ಬರ್ಕೋಬೇಕು. ಯಾಕಂದ್ರೆ ಅದು ಉರ್ಯಾತತಲ್ಲೇ. ಸೊ ಉರಿಲಿಕ್ಕೆ ಆಮ್ಲಜನಕ ಬೇಕು. ಯಾವಾಗಿರ್ಲು ರೀ ಈ ಹೈಡ್ರೋಕಾರ್ಬನ್ಗಳು ಉರಿದಾಗ ಎರಡು ಸಂಗತಿಗಳನ್ನ ಕೊಡ್ತಾವ. ಒಂದು ಹೊಗೆಯನ್ನು ಕೊಡ್ತಾವ, ಕಾರ್ಬನ್ ಡೈಆಕ್ಸೈಡ್, ಜೊತೆಗೆ H2O, so ನೀರಿನ ಕಣಗಳು ಕೂಡ ಅಲ್ಲಿ ಬರ್ತಾವ. ಸೊ ಒಂದನೇ ಒಂದು ಪ್ರಶ್ನೆಗೆ ಉತ್ತರ CH4 plus O2 gives CO2 plus H2O. ಇನ್ನು ಎರಡನೇ ಪ್ರಶ್ನೆಗೆ ಉತ್ತರ, ಪೊಟ್ಯಾಸಿಯಂ ಲೋಹ ನೀರಿನೊಂದಿಗೆ ವರ್ತಿಸಿದಾಗ. ಸೊ ಸುಲಭವಾಗಿ ಮಕ್ಕಳಲ್ಲಿ ನಿಮಗೊಂದು ಹೇಳ್ಬಿಡ್ತೀನಿ, ನೀವು ಲೋಹದ ಕ್ರಿಯಾಶೀಲತೆಯ ಸರಣಿಯನ್ನು ನೆನಪಿಟ್ಟುಕೋರಿ. ಸೊ ಸ್ಟಾರ್ಟಿಂಗ್ನಿಂದ ನೋಡ್ರಿ, ನಾ ಹೇಳ್ಬಿಡ್ತೀನಿ. ಸ್ಟಾರ್ಟಿಂಗ್ದಿಂದ K, Na, Ca, Mg, Al, Zn, Fe. ಕೇವಲ ಕ್ರಿಯಾಶೀಲತೆ ಸರಣಿಯ ಈ 7 ಲೋಹಗಳು ಮಾತ್ರ ನೀರು ಹಿಂಬಲು ವರ್ತನೆ ಮಾಡ್ತಾವ. ಇವನು ಬಿಟ್ಟರೆ ಬೇರೆ ಯಾವ ನೀರು ಹಿಂಬಲು ವರ್ತನೆ ಮಾಡಂಗಿಲ್ಲ. ಸೊ ನೆನಪು ಹೆಂಗೆ ಇಡಬೇಕು ಅನ್ನೋಕೆ ಒಂದು ವಿಡಿಯೋ ಕೂಡ ನಾನು ಇದ್ರ ಮೇಲೆ ಮಾಡಿದ್ದೇನೆ. ಸೊ ಕನ್ನಡದಲ್ಲಿ ನಾನು ಕಾಲ್ ಮಾಡಿದಾಗ ಅಲ್ಲಿ ಜಂಡು ಫಕೀರ. ಇದೇ ರೀತಿ ಮುಂದೆ ಪಬ್ಲಿಕ್ನಲ್ಲಿ ಹಾಯ್ ಎಂದು ಕೂಗಿ ಹಗ್ ಮಾಡಿ ಬೆಳ್ಳಿ ಬಂಗಾರದ ಜೊತೆ ಪ್ಲೇಟ್ ಮಾರುತ್ತಿದ್ದ ಅನ್ನುವಂಥ ಒಂದು ಸೆಂಟೆನ್ಸ್ ನೆನಪಿಟ್ಬಿಟ್ರೆ ಸುಲಭವಾಗಿ ಕ್ರಿಯಾಶೀಲತೆ ಬರ್ಕೋಬೋದು. ಹಂಗಾರೆ ಇಲ್ಲಿ ಏನು ನೋಡ್ರಿ, ಹಂಗಾರೆ ಇಲ್ಲಿ ಒಂದನೇದ್ದು 3 ಲೋಹಗಳು ತಣ್ಣೀರು ಹಿಂಬಲಿ ವರ್ತನೆ ಮಾಡ್ತಾವ, ನಡಕಿಂದ ಒಂದು ಬಿಸಿನೀರು ಹಿಂಬಲಿ ವರ್ತನೆ ಮಾಡ್ತತಿ, ಇನ್ನು ಕೆಳಗಿನ 3 ನೀರಾವಿ ಹಿಂಬಲಿ ವರ್ತನೆ ಮಾಡ್ತಾವ. 3 1 3, 3 ತಣ್ಣೀರು, 1 ಬಿಸಿನೀರು, ಕೆಳಗಿನ 3 ಏನ್ರಿ ಇವು ನೀರಾವಿಯ ಜೊತೆ ವರ್ತನೆ ಮಾಡ್ತಾವ ಅಂತೇಳಿ ನೆನಪಿಡ್ರಿ. ಹಂಗಾರೆ ಇವುಗಳ ಸಮೀಕರಣ ಎಷ್ಟು ಸುಲಭ ನೋಡ್ರಿ, ಬರೋದು ಎಷ್ಟು ಸುಲಭ ಐತಿ ಅಂತಂದ್ರೆ ಇದಕ್ಕೆ ಪ್ರತಿಯೊಂದಕ್ಕೂ ನೀರು ಹಿಂಬಲಿ ವರ್ತನೆ ಮಾಡ್ತಾವ. ಸೊ H2O H2O ಅಂತ ಬರೀತೀರಿ. ಮೊದಲನೆಯ 4 ಲೋಹಗಳು ನೀರು ಹಿಂಬಲು ವರ್ತನೆ ಮಾಡಿದಾಗ OH ಹಾಕ್ಕವ, ಹೈಡ್ರಾಕ್ಸೈಡ್ ಹಾಕ್ಕವ. ಹಂಗಂದ್ರೆ ಇದೇನಾಕತ್ರಿ, KOH, ಇದು NaOH, ಇದು CaOH twice, ಇದು MgOH twice. So ವೆಲೆನ್ಸಿಯಲ್ಲಿ ಬರೋದ್ರ ಕಾರಣ ಇಲ್ಲಿ ಟ್ವಾಯ್ಸ್ ಅಂತ ಬರತೈತಿ. ಇನ್ನು ಕೆಳಗಿರುವಂಥ 3 ರೀ, Al2O3, ZnO, Fe2O3. So ಕೆಳಗಿನ 3 ಆಕ್ಸೈಡ್ ಕೊಟ್ರೆ ಮೇಲಿನ 4 ಹೈಡ್ರಾಕ್ಸೈಡ್ಗಳನ್ನು ಕೊಡ್ತಾವ. ಸೊ 4 3 ಅಂತ ನೆನಪಿಟ್ರೆ ಸಮೀಕರಣಗಳನ್ನು ಸುಲಭವಾಗಿ ಬರೀಬೋದು. ಹಂಗಾರೆ ನಮ್ಮ ಆನ್ಸರ್ ಏನಾಕತಿಲ್ಲ ಅಂತಂದ್ರೆ K plus H2O ಇದೇನು ಕೊಡ್ತದ್ರಿ, KOH plus H2, KOH plus H2. So ಸಮೀಕರಣವನ್ನು ಸರಿದೂಗಿಸ್ತೀರಿ. ಇಲ್ಲಿ ಕೆಗಳು 2 ಬರ್ತಾವ, ಇಲ್ಲಿ ನಮ್ಮ KOH ಇಂದನೂ ಕೂಡ 2 ಬರ್ತೈತಿ. ಸೊ ಸಮೀಕರಣ ಹೆಂಗೆ ಸರಿದೂಗಿಸ್ಬೇಕು ಅನ್ನೋಕೂ ದೀರ್ಘವಾದಂಥ ಒಂದು ವಿಡಿಯೋ ಮಾಡೀನಿ, ಅದನ್ನು ನಿಮಗೆ ಬೇಕಂತಂದ್ರೆ ಅದನ್ನು ವಿಡಿಯೋ ನೋಡಿಕೊಳ್ಳ್ರಿ. ಇನ್ನು ತಾಮ್ರದ ಸಲ್ಫೇಟ್ ದ್ರಾವಣದೊಂದಿಗೆ, ಸೊ ತಾಮ್ರದ ಸಲ್ಫೇಟ್ ದ್ರಾವಣದೊಂದಿಗೆ ಕಬ್ಬಿನ ವರ್ತಿಸಿದಾಗ ಏನಾಗುತ್ತದೆ ಅಂತ ಕೇಳ್ಯಾರ. ಇಲ್ಲಿ ಇದು ಸ್ಥಾನ ಪಲ್ಲಟ ಕ್ರಿಯೆ ಆಕತ್ರೆ. ಇಲ್ಲಿ FeSO4 plus Cu ಆಕತಿ. ಸಮೀಕರಣ ಇದು ಮೊದಲೇ ಸರಿದೂಗಿದ್ದ ಐತಿ. ಸೊ ಸಮೀಕರಣ ನಡೀತತಿ ಅಥವಾ ಇಲ್ಲ ಅಂತ ತಿಳ್ಕೊಬೇಕಂದ್ರೂ ನೀವು ಕ್ರಿಯಾಶೀಲತೆ ಸರಣಿ ನಿಮಗೆ ಗೊತ್ತಿರಬೇಕು. ಕ್ರಿಯಾಶೀಲತೆ ಸರಣಿ ಒಳಗೆ ಮೇಲಿನ ಲೋಹ ಕೆಳಗಿನ ಲೋಹವನ್ನು ಸ್ಥಾನ ಪಲ್ಲಟ ಮಾಡ್ತತಿ, ಆದ್ರೆ ಕೆಳಗಿನ ಲೋಹ ಮೇಲಿನ ಲೋಹವನ್ನು ಸ್ಥಾನ ಪಲ್ಲಟ ಮಾಡುವುದಿಲ್ಲ. ಅದಕ್ಕೆ ಆ ಕ್ರಿಯಾಶೀಲತೆ ಸರಣಿ ನೆನಪಿಟ್ರಿ ಅಂತಂದ್ರೆ ಸಮೀಕರಣ ನಡೀತತೋ ಅಥವಾ ಇಲ್ಲೋ ಅನ್ನೋದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ ರೀ, ಏನು ಕೇಳಿದಾರೆ ಇಲ್ಲಿ? ಬೇರಿಯಂ ಕ್ಲೋರೈಡ್ ದ್ರಾವಣವು ಅಂತ ಕೇಳ್ಯಾರ. ಸೊ ಬೇರಿಯಂ ಅಂದ್ರೆ Ba, chloride ಅಂದ್ರೆ Cl. So ವೆಲೆನ್ಸಿಗಳನ್ನು ನೀವು ಎಕ್ಸ್ಚೇಂಜ್ ಮಾಡಿರಿ. ಸೊ ಬೇರಿಯಂ ವೆಲೆನ್ಸಿ 2, ಕ್ಲೋರಿನ್ ಕೊಡ್ತೀನಿ, ಕ್ಲೋರಿನ್ ವೆಲೆನ್ಸಿ 1, ಅದನ್ನು ಒಂದು ವೆಲೆನ್ಸಿಯನ್ನು ಬರೆಯಂಗಿಲ್ಲ. ಇದು ಅಲ್ಯೂಮಿನಿಯಂ ಸಲ್ಫೇಟ್ದೊಂದಿಗೆ ವರ್ತಿಸಿದೆ ಅಂತಂದಾರ. ಅಲ್ಯೂಮಿನಿಯಂ ಅಂದ್ರೆ Al, sulphate ಅಂತಂದ್ರೆ SO4. So valency exchange ಮಾಡಿರಿ. ಅಲ್ಯೂಮಿನಿಯಂನ ವೆಲೆನ್ಸಿ 3, SO4 ಇಡಿಯಾಗಿ ಕೊಡಬೇಕಾದ್ರಿಂದ ನಾ ಇಲ್ಲಿ ಬ್ರೆಕೆಟ್ ಹಾಕಿ 3 ಬರಿತೀನಿ. SO4 valency 2 ಆಕತಿ, Al2SO4 thrice. ಇಲ್ಲಿ ಏನು ನಮಗೆ ಉತ್ಪನ್ನಗಳು ಸಿಗ್ತಾವ ಅಂತ ಕೇಳ್ಯಾರ. ಒಂದು ಸ್ವಲ್ಪ ನೀವು ಇಲ್ಲಿ ತಲೆ ಏನು ಓಡಿಸ್ರಿ ಅಂತಂದ್ರೆ, ಸೊ ಇಲ್ಲಿ ಉತ್ಪನ್ನದಾಗ ಇಲ್ಲೂ ಎರಡು, ಇಲ್ಲೂ ನಮಗೆ ಎರಡು ಏನ್ರಿ ಮೂಲ ವಸ್ತು ಅದಾವ, ಇಲ್ಲೂ ಎರಡು ಮೂಲ ವಸ್ತುಗಳದಾವ. ಹಂಗಾರೆ 2 ಮತ್ತು 2 ಇದ್ದಾಗ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಕತಿ. ಸೊ ದ್ವಿಸ್ಥಾನ ಪಲ್ಲಟ ಅಂದಾಗ ಏನು ಮಾಡ್ರಿ, ಈಗ BA ಜೊತೆಗೆ SO4 ಕೂಡಿಸ್ರಿ. BaSO4 plus aluminium ಜೊತೆಗೆ Cl ಕೂಡಿಸ್ರಿ, AlCl. So ಇಲ್ಲಿ ವೆಲೆನ್ಸಿ ನೋಡ್ಕೊರಿ, BA valency 2, SO4 valency 2. So BaSO4 ಅಲ್ಲಿ ಯಾವ ಬದಲಾವಣೆ ಆಗೋಲ್ಲ. AlCl ಒಳಗೆ ಅಲ್ಯೂಮಿನಿಯಂ ವೆಲೆನ್ಸಿ 3, Cl ಹೊಕ್ಕತಿ, Cl valency 1, ಅದು ಹಾಗೆ ಉಳಿತತಿ. ಹಂಗಾರೆ ಏನಾಕತಿ ಇಲ್ಲ ಅಂತಂದ್ರೆ ಇದು AlCl3 ಆಕತಿ. ಸೊ AlCl3 ಆಕತಿ. ಸೊ ಸಮೀಕರಣ ಹಿಂಗೆ ಸುಲಭವಾಗಿ ನೀವು ನಿಮ್ಮ ಲಾಜಿಕನ್ನು ಯೂಸ್ ಮಾಡಿ, ಸೊ ಯಾವುದು ಸ್ಥಾನ ಪಲ್ಲಟ ಆಗಬಹುದು, ಯಾವುದು ದ್ವಿಸ್ಥಾನ ಪಲ್ಲಟ ಆಗಬಹುದು ಅನ್ನೋದನ್ನು ವಿಚಾರ ಮಾಡಿ ನೀವು ಉತ್ತರವನ್ನು ಇಲ್ಲಿ ಬರಿಬೇಕಾಕತಿ. ಇನ್ನು ಬ್ಲೀಚಿಂಗ್ ಪೌಡರ್ ತಯಾರು ಮಾಡೋಕೆ ಅಥವಾ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ತಯಾರು ಮಾಡೋಕೆ ಇಲ್ಲಿ ಒಂದು ವಸ್ತುಗಳ ಪಟ್ಟಿಯನ್ನು ಕೊಟ್ಟಾನ. ಸೊ NaOH ಕೊಟ್ಟಾನ, CaOH twice ಅನ್ನುವಂತಹ ಸಂಗತಿ ಕೊಟ್ಟಾನ, H2 ಕೊಟ್ಟಾನ, Cl2 ಕೊಟ್ಟಾನ. ಸೊ ಇವುಗಳಲ್ಲಿ ಯಾವ ವಸ್ತುಗಳನ್ನು ಬಳಸಿ ನೀವು ಬ್ಲೀಚಿಂಗ್ ಪೌಡರನ್ನು ನೀವು ರೆಡಿ ಮಾಡ್ತೀರಿ ಅಂತ ಕೇಳ್ಯಾನ. ಸೊ ಮಕ್ಕಳು ನೋಡ್ರಲ್ಲಿ, ನೀವು ಮೊದಲು ಬ್ಲೀಚಿಂಗ್ ಪೌಡರ್ ಸೂತ್ರ ಬರ್ಕೋರಿ, CaOCl2. So ನಾಲ್ಕು ಸಂಗತಿಯೊಳಗೆ ನೋಡ್ರಿ ಹಂಗಾರೆ ಎದರೊಳಗೆ ನಮಗೆ CaOCl2 ಸಿಗಬಹುದು. ಸೊ ಒಂದನೇದ್ರಾಗ ನೋಡ್ರಿ Ca ಐತ್ರಿ. ಸೊ ನಮ್ಮ ಬ್ಲೀಚಿಂಗ್ ಪೌಡರ್ನಾಗ Ca ಐತಿ. ಸೊ ನಮಗೆ ಏನಾಯಿತು, ಒಂದನೇ ವಸ್ತು ಸಿಕ್ತು, CaOH ನಮಗೆ ಬೇಕು ಅಂತ ಗೊತ್ತಾತು. ಇನ್ನು ಎರಡನೇದ್ರಿ Cl2 ಬೇಕಾಗೈತಿ. ಸೊ ನಮಗೆ ಕೊಟ್ಟ ಒಂದು ಪಟ್ಟಿ ಒಳಗೆ Cl2 ಐತಿ. ಹೀಗಾಗಿ ಬ್ಲೀಚಿಂಗ್ ಪೌಡರ್ ತಯಾರು ಮಾಡ್ಬೇಕಾದ್ರೆ ನಮ್ಗೆ ಏನು ಬೇಕಂದಂಗೆ ಆತು ಅಂದ್ರೆ CaOH twice ಮತ್ತು Cl2, ಈ ಎರಡು ವಸ್ತುಗಳನ್ನು ಬಳಸಿಕೊಂಡು ನಾವು ಬ್ಲೀಚಿಂಗ್ ಪೌಡರ್ ತಯಾರು ಮಾಡ್ತೀವಿ. ಇದರ ರಾಸಾಯನಿಕ ಹೆಸರನ್ನು ಕೇಳೋಣ, ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಎಲ್ಲಿ ಬಳಸ್ತಾರೋ ಅನ್ನುವಂಥ ಪ್ರಶ್ನೆಗೆ ಉತ್ತರ, ಕಾಗದ, ಬಟ್ಟೆ ಮತ್ತು ಮರದ ತಿರುಳನ್ನು ಚಲುವೆಗೊಳಿಸಲು ಬಳಸ್ತಾರೆ, ಈಜುಕೊಳ ಶುದ್ಧೀಕರಣ ಮಾಡಕ್ಕೆ ಬಳಸ್ತಾರೆ, ಮನೆಯಲ್ಲಿ ಸ್ವಚ್ಛ ಕಾರ್ಯಾಗಿ ಬಳಸ್ತಾರೆ, ಕೀಟನಾಶಕವಾಗಿ ಬಳಸ್ತಾರೆ. ಸೊ ಹಲವಾರು ಉಪಯೋಗಗಳನ್ನು ತಾವಿಂತಲ್ಲಿ ಬರೀಬಹುದು. ಇನ್ನು ಸತುವಿನ ಉದ್ಧರಣೆಯನ್ನು ಬರೀರಿ ಅಂತ ಹೇಳ್ಯಾನ. ಸೊ ಇಲ್ಲಿ ಸತುವಿನ ಸಲ್ಫೈಡ್ ಅದುರಿನಿಂದ ಸತುವಿನ ಉದ್ಧರಣೆ ಬರಿ ಅಂದಾನ. ಯಾವಾಗಿರ್ಲೂ ಸತುವಿನ ಸಲ್ಫೈಡ್ ನೋಡ್ರಿ ಮಕ್ಕಳೇ, ಲಕ್ಷ ಕೊಟ್ಟು ಕೇಳ್ರಿ. ಯಾವಾಗಿರ್ಲೂ ಯಾವುದೇ ಒಂದು ಅದಿರಿತ್ತಂದ್ರೆ ನಾವು ಫಸ್ಟ್ ಪ್ರೆಫರೆನ್ಸ್ ಏನು ಕೊಡ್ತೇವೆ ಅಂತಂದ್ರೆ ಅದನ್ನು ಆಕ್ಸೈಡ್ ಮಾಡುವ ರೀತಿಯಲ್ಲಿ ನಾವು ಇದನ್ನು ಕನ್ವರ್ಟ್ ಮಾಡ್ತೀವಿ. ಯಾಕಂದ್ರೆ ಆಕ್ಸೈಡ್ ಮಾಡಿದ್ರೆ ಸುಲಭವಾಗಿ ನಾವು ಅಪಕರ್ಷಣೆಯನ್ನು ಮಾಡಬಹುದು. ಹಂಗಾರೆ ನಾವಿಲ್ಲಿ ಏನು ಮಾಡತ್ತೇವೆ ಅಂತಂದ್ರೆ ಇಲ್ಲಿ ಸತುವಿನ ಸಲ್ಫೈಡ್ ಅದರ ಐತಿ. ಸೊ ಸಲ್ಫೈಡ್ ಅದರ ನೋಡ್ರಿ, ಸಲ್ಫೈಡ್ ಅದರನ್ನ ಹೆಂಗೆ ನಾವು ಶುದ್ಧೀಕರಣ ಮಾಡ್ತೇವೆ ನೋಡ್ರಿ. ಕಾರ್ಬೋನೇಟ್ ಅದಿರಿತ್ತು, ಕಾರ್ಬೋನೇಟ್ ಅದಿರಿತ್ತು ಕಾಸ್ತೀವಿ. ನೆನಪು ಹೆಂಗಿಡ್ರಿ, ಕಾರ್ಬೋನೇಟ್ ಕಾಸು, ಕಾರಿ ಕಾರ್ಬೋನೇಟ್ ಕಾಸ್ತೀವಿ ಅಂದ್ರೆ ಸಲ್ಫೈಡನ್ನು ಅಲ್ಟಿಮೇಟ್ಲಿ ನಾವೇನು ಮಾಡ್ತೀವಿ ಅಂದ್ರೆ ಹುರಿಯುವಿಕೆಗೆ ಒಳಪಡಿಸ್ತೀವಿ ಅನ್ನೋದು ನಮಗೆ ತಿಳಿತತಿಲ್ಲ. ಸೊ ಸಲ್ಫೈಡನ್ನು ಮೊದಲು ಹುರಿಯುವಿಕೆ ಮಾಡ್ತಾರೆ. ಸಲ್ಫೈಡನ್ನು ಹುರಿಯುವಿಕೆ ಮಾಡಿದಾಗ ಇಲ್ಲಿ ಏನು ಆಗಬಹುದು ಅಂತಂದ್ರೆ ನಮ್ಮ ಸಲ್ಫೈಡ್ ಎದುರಿದ್ದಿದ್ದು ಸೊ ZnS ಇದ್ದಿದ್ದು ಇದನ್ನು ಹುರಿದಾಗ ಇದೇನಾಕತ್ರಿ, ZnO ಆಕತಿ. ಸೊ ಯಾವಾಗ ಆಕ್ಸೈಡ್ ಆಕತಿ, ಸೊ ಆಕ್ಸೈಡನ್ನು ಸುಲಭವಾಗಿ ಅಪಕರ್ಷಣೆ ಮಾಡುವುದರ ಮೂಲಕ, ಸೊ ಅಪಕರ್ಷಣೆಗೆ ಹೆಚ್ಚಾಗಿ ನಾವು ಏನು ಬಳಸ್ತೀವಿ ರೀ, ಕೋಕನ್ನು ಬಳಸ್ತೀವಿ. ಸೊ ಕೋಕ್ ಇದ್ದಿದ್ದು ಆಕ್ಸಿಜನನ್ನು ಹೀರ್ಕೋತತಿ. ಸೊ ನಮಗೇನು ಸಿಗ್ತದಪ್ಪ ಅಂದ್ರೆ ಇಲ್ಲಿ Zn ಸಿಗ್ತತಿ ಅನ್ನುವಂಥದ್ದನ್ನು ಸುಲಭವಾಗಿ ನಾವು ಉತ್ತರ ಇಂತಲ್ಲೇ ಬರೀಬಹುದು. ಇನ್ನು ಇಲ್ಲಿ ಕೊನೆಯ ಪ್ರಶ್ನೆ ರೀ, ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ನೀವು ಬರೀರಿ ಅಂತ ಹೇಳ್ಯಾರ. ಸೊ ಇಲ್ಲಿ ಅಣುವಿನ ಉಂಟಾಗುವಿಕೆ ತೋರಿಸ್ರಿ ಅಂತ ಹೇಳ್ಯಾರ. ಹಾಗಾದ್ರೆ ಸೋಡಿಯಂ ನೋಡ್ರಿ, ಸೋಡಿಯಂನ ಪರಮಾಣು ಸಂಖ್ಯೆ 11 ಐತಿ. ನಾವು KLM ಕಕ್ಷೆ ಒಳಗೆ ಇದನ್ನು ಬರೆದಾಗ ಹೆಂಗೆ ಬರಿತೀವ್ರಿ, 2 8 1 ಅಂತ ಬರಿತೀವಿ. ಸೊ ಹೊರಕಕ್ಷೆಯಲ್ಲಿ ಎಲೆಕ್ಟ್ರಾನ್ಗಳು ಒಂದಿರೋದ್ರಿಂದ ಇದು ಸ್ಥಿರ ವಿನ್ಯಾಸ ಪಡೆಯೋಕ್ಕಿದ್ದಕ್ಕಿಂತ 7 ಎಲೆಕ್ಟ್ರಾನ್ಗಳು ಬೇಕು. ಸೊ 7 ಎಲೆಕ್ಟ್ರಾನ್ಗಳು ಲಭ್ಯ ಆಗದ ಕಾರಣ ಇದು ಒಂದು ಎಲೆಕ್ಟ್ರಾನನ್ನು ಇದು ಬಿಟ್ಟು ಕೊಡ್ತತಿ. ಸೊ ಬಿಟ್ಟು ಕೊಟ್ಟಾಗ ಇದು 2 8 ಆಗಿ ಅಷ್ಟಕ ಜೋಡಣೆ ಹೊಂದತತಿ. ಇದನ್ನು ಹೆಂಗೆ ತೋರಿಸ್ಬೋದು ನಾವಂದ್ರೆ, ಸೋಡಿಯಂ ಇದ್ದಿದ್ದು ಒಂದು ಎಲೆಕ್ಟ್ರಾನ್ನ ಕೊಟ್ಟು Na+ ಆತು. ಏನು ಬಿಟ್ಟು ಕೊಡಿತು ಅಂದ್ರೆ ಎಲೆಕ್ಟ್ರಾನನ್ನು ಒಂದು ಬಿಟ್ಟು ಕೊಡಿತು ಅಂತ ಈ ರೀತಿಯಾಗಿ ನೀವು ಮೆನ್ಷನ್ನ ಮಾಡಬೇಕು. ಹಂಗಾರೆ ಕ್ಲೋರಿನ್ದು ಬರಿಬೇಕಂತಂದ್ರೆ ಸೊ Clನ ಪರಮಾಣು ಸಂಖ್ಯೆ 17, ಇದನ್ನು 2 8 7 ಅಂತ ಬರಿತೀರಿ. ಸೊ ಇದಕ್ಕೆ ಇಲ್ಲಿ ಒಂದು ಎಲೆಕ್ಟ್ರಾನ್ ಬೇಕಾಗಿರೋದ್ರಿಂದ ಇದಕ್ಕೆ ಒಂದು ಎಲೆಕ್ಟ್ರಾನ್ ಸಿಗುತ್ತೈತಿ. ಅವಾಗ ಎಲೆಕ್ಟ್ರಾನ್ ಪಡ್ಕೊಂಡೈತಿ ಅಂದಾಗ ಹೆಂಗೆ ಬರೀರಿ, Cl ಇದ್ದಿದ್ದು ಒಂದು ಎಲೆಕ್ಟ್ರಾನನ್ನು ಪಡೆದುಕೊಂಡು Cl minus ಆಯಿತು ಅನ್ನುವಂಥದ್ದನ್ನು ನೀವಿಲ್ಲಿ ಬರಿಬೇಕು. ಸೊ ಬರೆದ ಮೇಲೆ ನೋಡ್ರಿ ಹಂಗಾರೆ ಇದನ್ನು ನೀವು ಯಾವ ರೀತಿ ಬರಿಬೇಕು ಅಂತಂದ್ರೆ ಇಲ್ಲಿ Na ಒಂದು ಇಲ್ಲಿ ನಾನು ಡಾಟ್ ಕೊಡ್ತೇನೆ, ಯಾಕಂದ್ರೆ ಒಂದು ಎಲೆಕ್ಟ್ರಾನ್ ಬಿಟ್ಟು ಕೊಟ್ಟೈತಿ. ಪ್ಲಸ್ ರೀ Cl ಹೊರಕಕ್ಷೆಯಲ್ಲಿ 7 ಎಲೆಕ್ಟ್ರಾನ್ಗಳಿದ್ದು, ಸೊ ನಾನು ಇದನ್ನು 7 ಎಲೆಕ್ಟ್ರಾನ್ ಆಗಿ ಗುರುತು ಮಾಡ್ತೀನಿ. ಒಂದು ಸೋಡಿಯಂ ಬಿಟ್ಟು ಕೊಟ್ಟಿದ್ರಿಂದ ಅದು ಸೋಡಿಯಂ ಬಿಟ್ಟು ಕೊಟ್ಟಿತು, ಕ್ಲೋರಿನ್ ಸ್ವೀಕಾರ ಮಾಡಿತು. ಒಂದು ಆ್ಯರೋ ಮಾರ್ಕ್ ಮೂಲಕ ನಾನು ಅದನ್ನ ರಿಪ್ರೆಸೆಂಟ್ ಮಾಡ್ತೀನಿ. ಮಾಡಿ ಸೊ Na ಒಂದು ಕೊಟ್ಟಿದ್ದರಿಂದ Na plus ಆಯಿತು. ಸೊ Cl ಏನು ಮಾಡಿತಪ್ಪ ಅಂದ್ರೆ ಒಂದು ಸ್ವೀಕಾರ ಮಾಡಿದ್ರಿಂದ ಇದೇನಾತ್ರಿ ಇದ್ರ ಮೇಲೆ ಮೈನಸ್ ಬರ್ತೈತಿ. ಸೊ ಎರಡಕ್ಕೂ ಈ ರೀತಿಯಾಗಿ ಬ್ರೆಕೆಟ್ ಹಾಕ್ರಿ. So Na plus, so Cl minus. So ಈ ರೀತಿಯಾಗಿ ನೀವು ಅಣುವಿನ ಉಂಟಾಗುವಿಕೆಯನ್ನು ತೋರಿಸಬಹುದು. ಸೊ ನಿಮ್ಮ ಟೆಕ್ಸ್ಟ್ ಬುಕ್ನಾಗ ಇದರ ಜೊತೆಗೆ ಮೆಗ್ನೇಷಿಯಂ ಕ್ಲೋರೈಡ್ದು ಕೂಡ ಇಲ್ಲಿ ಹೇಳಿದಾನೆ. ಸೊ ಇದನ್ನು ಕೂಡ ನೀವು ಸುಲಭವಾಗಿ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ಅತ್ಯಂತ ಸುಲಭವಾಗಿ ಇದನ್ನು ಬರೀಬಹುದು. ಸೊ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಮಕ್ಕಳೇ ಬರೆದು ಇವುಗಳನ್ನ ರೂಢಿ ಮಾಡ್ಕೊಳ್ಳಿ. ಯಾಕಂತಂದ್ರೆ ವಾರ್ಷಿಕ ಪರೀಕ್ಷೆ ಒಳಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳು ರಿಪೀಟ್ ಆಗಿ ವಾರ್ಷಿಕ ಪರೀಕ್ಷೆಗೆ ಬರೋದ್ರಿಂದ ಎಲ್ಲವನ್ನೂ ಗಮನವಿಟ್ಟು ಓದ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. Thank you.